ಇಪ್ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಕಳೆದ ವರ್ಷ ಏನು ಮಾಡಿದ್ರು ಅಂದರೆ, ಒಳ ಮೀಸಲಾತಿ ಜಾರಿ ತರಲಿಕ್ಕಾಗಿಯೇ ಬ್ಯಾಕ್ಲಾಗ್ ಹುದ್ದೆಗಳನ್ನು, ಹೊಸ ಹುದ್ದೆಗಳನ್ನು ಯಾವೂ ತುಂಬಂಗಿಲ್ಲ, ಎಲ್ಲವೂ ಹಾಗೇ ಇರಬೇಕು. ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಆ ಹುದ್ದೆಗಳನ್ನು ತುಂಬ್ತೇವೆ ಅಂತಕ್ಕಂಥ ಆದೇಶ ಮಾಡಿದ್ದಾರೆ. ಅದರಿಂದ ಈಗ ಈಗ ವಾ- ಜ- ಜಾತಿ ಗಣತಿ ಆಗ್ತಿರೋದೇ ಒಳ ಮೀಸಲಾತಿ ಕೊಡ್ಲಿಕ್ಕೋಸ್ಕರ. ಕೊಟ್ಟೆ ಕೊಡ್ತಾರೆ.
ಅಂದ್ರೆ ಆಗೋದು ಗ್ಯಾರಂಟಿ ಅಂತ ನಿಮ್ ಹಾ.
ಗ್ಯಾರಂಟಿ. ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಗ್ಯಾರಂಟಿ, ಮಾದಿಗರಿಗೆ ಸಿದ್ದರಾಮಯ್ಯ ಗ್ಯಾರಂಟಿ.
ಒಂದ್ ವೇಳೆ ಆಗದಿದ್ರೆ?
ಆಗುತ್ತಲ್ಲ, ಆಗದಿದ್ರೆ ಅನ್ನೋದು ಪ್ರಶ್ನೆನೇ ಬರಲ್ಲ. ಜೂನ್ ತಿಂಗಳೆಲ್ಲ ತಗೊಳ್ತೀವಿ ಒಳ ಮೀಸಲಾತಿನ.
ಹ್ಮ್.
ಕೊಡ್ ಸುಪ್ರೀಂ ಕೋರ್ಟ್ ಹೇಳಿದೆ, ಮೂವತ್ತೈದು ವರ್ಷ ಹೋರಾಟ ಮಾಡಿದ್ದೇವೆ. ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸದಾಶಿವ ಆಯೋಗದ ವರದಿ ಜಾರಿ ತಂದು ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
ಸರಿ, ಇನ್ನೊಂದು
ಅದರಿಂದ ಅವರ ಗ್ಯಾರಂಟಿಗಳಲ್ಲಿ ಇದು ಒಂದು ಗ್ಯಾರಂಟಿ, ಒಳ ಮೀಸಲಾತಿ ಕೊಡೋದು.
ಇನ್ನೊಂದೀಗ
ಇತ್ತೀಚೆಗೆ ರಾಜಕಾರಣದಲ್ಲಿ ಒಬ್ರಿಗೊಬ್ರು ಏನು ವಾಕ್ಸಮರ ನಡೆಸ್ತಿರ್ತಾರೆ, ಅದರಲ್ಲಿ ಎಲ್ಲೇ ಮೀರಿ ಹೋಗಂತದ್ದು. ಇವ್ರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿ ಮಾತಾಡೋದು.
ಈಗ ನಾಳೆ ಪ್ರತಿಭಟನೆ ಇಟ್ಕೊಂಡಿದ್ದಾರೆ ಇವರು ಖರ್ಗೆ ವಿರುದ್ಧ.
ನೋಡ್ರಿ, ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಮಾತಾಡಬೇಕು, ಎಲ್ಲೇ ಮೀರಿ ಮಾತಾಡಬಾರ್ದು. ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರ್ತಕ್ಕಂಥವ್ರು ಭಾಳ ಗೌರವವಾಗಿ ನಡ್ಕೋಬೇಕು. ಆ ಗ- ಅದ ಒಂದು ವಿರೋಧ ಪಕ್ಷ ನಾಯಕ ಇವರಿಂದ ಗೌರವ ಬರಬೇಕು. ಅದರಿಂದ ಯಾವುದೇ ಬಾಯಿ ಇದೆ ಅಂತ ಏನು ಬೇಕಾದೆಲ್ಲ ಮಾತಾಡಬಾರ್ದು. ಬೇಕಾದಷ್ಟು ಭಾಷೆ ಇದೆ ಟೀಕೆ ಮಾಡಲಿಕ್ಕೆ. ಸಂಸದೀಯ ಪದಗಳಲ್ಲೇ ಬ- ಮಾ- ಮಾತಾಡಬೇಕು. ಅಸಂಸದೀಯ ಪದಗಳನ್ನು ಬಳಸು ಬಳಸಕೂಡದು.
Thank you sir.